ಬಂಧುಗಳೇ, ಈ ದಿವಸ ನಾವಿದ್ದೇವೆ ಶ್ರೀ ಕ್ಷೇತ್ರ ಭೂವರಾಹ ಸ್ವಾಮಿ ದೇವಸ್ಥಾನದಲ್ಲಿ. ಈ ದೇವಸ್ಥಾನ ಬೆಂಗಳೂರಿನಿಂದ 180 ಕಿಲೋಮೀಟರ್ ಹಾಗೂ ಮೈಸೂರಿನಿಂದ 45 ಕಿಲೋಮೀಟರ್ ದೂರದಲ್ಲಿರುವ ಪಾಂಡವಪುರದ KR ಪೇಟೆ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ ನೆಲೆಯಾಗಿ ನಿಂತಿರುವ ದೇವಸ್ಥಾನವೇ ಶ್ರೀ ಭೂವರಾಹ ಸ್ವಾಮಿ ದೇವಸ್ಥಾನ. ಭೂವರಾಹ ಸ್ವಾಮಿ ವಿಷ್ಣುವಿನ ಮೂರನೇ ಅವತಾರ. ಈ ಒಂದು ಸ್ಥಳದ ಇತಿಹಾಸ ಏನು ಎಂದು ನೋಡುವುದಾದರೆ, ಈ ಸ್ಥಳಕ್ಕೆ ಸುಮಾರು 2500 ವರ್ಷಗಳ ಇತಿಹಾಸವಿರುತ್ತದೆ. ಈ ದೇವಸ್ಥಾನದ ನಿರ್ಮಾಣದ ಹಿಂದೆ ಒಂದು ಕಥೆಯೇ ಇದೆ. ಗೌತಮ ಮಹರ್ಷಿಗಳು ಈ ಜಾಗದಲ್ಲಿ ತಪಸ್ಸನ್ನು ಮಾಡಿದ್ದರಂತೆ. ಹಾಗೆಯೇ ವೀರಬಲ್ಲಾಳ ಅರಸರು ಈ ಜಾಗದಲ್ಲಿ ತಪಸ್ಸನ್ನು ಮಾಡುವಾಗ ಒಂದು ಬೇಟೆ ನಾಯಿಯು ಒಂದು ಮೊಲವನ್ನು ಅಟ್ಟಿಸಿಕೊಂಡು ಹೋಗುತ್ತಿದ್ದು, ಸ್ವಲ್ಪ ದೂರದ ನಂತರ ಮೊಲವೇ ನಾಯಿಯನ್ನು ಅಟ್ಟಿಸಿಕೊಂಡು ಬರುವುದನ್ನು ವೀರಬಲ್ಲಾಳ ಅರಸರು ನೋಡಿ ಆಶ್ಚರ್ಯಪಟ್ಟು ಆ ಸ್ಥಳವನ್ನು ಅಗೆಸಿದಾಗ ಅಲ್ಲಿ ಭೂವರಾಹ ಸ್ವಾಮಿಯ ವಿಗ್ರಹವು ಸಿಕ್ಕಿತಂತೆ. ಈ ಸ್ಥಳವು ಅಂದಿನಿಂದ ಪ್ರಸಿದ್ಧವಾಯಿತು ಹಾಗೂ ಈ ಜಾಗದಲ್ಲಿ ದೇವಸ್ಥಾನವನ್ನು ಮರುಸ್ಥಾಪಿಸಿದರಂತೆ. ಇತ್ತೀಚೆಗೆ ಈ ದೇವಸ್ಥಾನದ ಕಟ್ಟಡವನ್ನು ಬಹಳ ದೊಡ್ಡ ಮಟ್ಟದಲ್ಲಿ ಹಾಗೂ ಸುಂದರವಾಗಿ ನಿರ್ಮಾಣ ಮಾಡಲಾಗುತ್ತಿದೆ. ಈ ದೇವಸ್ಥಾನಕ್ಕೆ ಹರಕೆಯನ್ನು ಹೊತ್ತು ಬರುವ ಸಹಸ್ರಾರು ಭಕ್ತಾದಿಗಳನ್ನು ನೋಡಲು ಎರಡು ಕಣ್ಣುಗಳಿಗೆ ಹಬ್ಬವನ್ನುಂಟು ಮಾಡುತ್ತದೆ. ಈ ಸ್ಥಳದ ವಿಶೇಷ ಏನು ಎಂದು ನೋಡುವುದಾದರೆ, ಜೀವನದಲ್ಲಿ ಒಂದು ಸೈಟು ತೆಗೆದುಕೊಳ್ಳಬೇಕು ಹಾಗೂ ಅದರಲ್ಲಿ ಮನೆ ಕಟ್ಟಿಸಬೇಕು ಮತ್ತು ನಮ್ಮ ಜಮೀನಿನ ವಿವಾದವನ್ನು ಪರಿಹರಿಸಬೇಕು ಎಂಬುವ ಆಸೆಯನ್ನು ಬಹಳ ಮಂದಿಗೆ ಇದ್ದು, ಇದು ಜೀವನದಲ್ಲಿ ನೆರವೇರಿರುವುದಿಲ್ಲ. ಅಂತಹ ಭಕ್ತಾದಿಗಳು ಹಾಗೂ ಅಂತಹ ಜನರು ಈ ಒಂದು ಸ್ಥಳಕ್ಕೆ ಬಂದು ಒಂದು ಇಟ್ಟಿಗೆ ಮತ್ತು ಮಣ್ಣನ್ನು ಪಡೆದು ದೇವಸ್ಥಾನದ ಅರ್ಚಕರಿಂದ ಪೂಜೆ ಮಾಡಿಸಿ, ತದನಂತರ ಅವುಗಳನ್ನು ಮನೆಗೆ ತೆಗೆದುಕೊಂಡು ಹೋಗಿ ಪ್ರತಿನಿತ್ಯ ಪೂಜೆ ಮಾಡುವುದರಿಂದ ಅವರ ಕನಸಿನ ಸೈಟು, ಮನೆ ಹಾಗೂ ಜಮೀನಿನ ವಿವಾದವು ಶೀಘ್ರವಾಗಿ ಬಗೆಹರಿಯುತ್ತದೆ ಎಂದು ಹೇಳುತ್ತಾರೆ. ಪೂಜೆಯ ನಂತರ ದೇವಸ್ಥಾನವನ್ನು 11 ಬಾರಿ ಪ್ರದಕ್ಷಿಣೆಯನ್ನು ಮಾಡಬೇಕು. ಬಂಧುಗಳೇ, ವಾರದ ಎಲ್ಲ ದಿವಸವೂ ದೇವಸ್ಥಾನವು ತೆರೆದಿದ್ದು ದೇವರ ದರ್ಶನವಿರುತ್ತದೆ. ಇಲ್ಲಿಗೆ ಬರುವ ಭಕ್ತಾದಿಗಳಿಗೂ ಬೆಳಗ್ಗೆ ಸುಮಾರು 10:30ರಿಂದ ಸಂಜೆ 7:30ರವರೆಗೂ ದಾಸೋಹದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬಂಧುಗಳೇ, ಈ ದೇವಸ್ಥಾನಕ್ಕೆ ಬಂದು ದೇವರ ದರ್ಶನ ಪಡೆದು ತಮ್ಮ ಕಷ್ಟಗಳನ್ನು ಪರಿಹರಿಸಿಕೊಳ್ಳಿ ಎಂದು ಬೇಡಿಕೊಳ್ಳುತ್ತಾ ವಂದನೆಗಳೊಂದಿಗೆ.